ಹಳೆ ಮೈಸೂರು ಕಡೆಗಿಂತ ನೀವು ಕರಾವಳಿಯಲ್ಲಿ ನೀವು ಕಾನೂನು ಏನು ಹೇಳ್ತೈತೆ ಹತ್ತು ಗಂಟೆ ಮೇಲೆ ನೀವು ಏನು ಕಾರ್ಯಕ್ರಮ ಮಾಡಬಾರ್ದು ಅಂತ ಕಾನೂನು ನೀವೇನು ಮಾಡ್ತೀರಾ ಕೋಲಾ ಎಷ್ಟು ಗಂಟೆಗೆ ನಡೆಸ್ತೀರ ನೀವು ಹಾಂ ತಾವು ಅಲ್ಲ ಹಾಂ ತಾವು ಸ್ಪೀಕರ್ ಆಗಿ ಸ್ಪೀಕರ್ ಆಗಿ ತಾವು ಹೋಗಿದ್ದೀರಾ ಹಲವಾರು ಕೋಲಾಗಳಿಗೆ ಹೋಗಿದ್ದೀರಾ ಅದು ಶುರುವಾಗದೆ ರಾತ್ರಿ ಹತ್ತು ಗಂಟೆಗೆ ನಾನು ಒಂದು ಸರಿ ಹೋಗಿದ್ದೆ ಅದಕ್ಕೆ ನಾನು ಹೋಗ್ತೀರಾ ನಿಮಿಷ ಇಲ್ಲಿ ಒಂದು ಸಂಪ್ರದಾಯ ಮಲೆನಾಡು ಭಾಗದಲ್ಲಿ ವಿಶೇಷವಾಗಿ ಮಂಗಳೂರು ಉಡುಪಿ ಈ ಭಾಗದಲ್ಲಿ ಕರಾವಳಿ ಭಾಗದಲ್ಲಿ ಈ ತರದ ಸಂಪ್ರದಾಯ ಬಂದ್ಬಿಟ್ಟಿದೆ ಈಗ ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು ಜಿಲ್ಲೆ ಹಲವಾರು ಧಾರ್ಮಿಕ ಕ್ಷೇತ್ರಗಳಿದಂತೂ ತಮಗೆ ಗೊತ್ತಿದೆ ಇದರಲ್ಲಿ ಯಕ್ಷಗಾನ ಇರಬಹುದು ಕೋಲಾ ನೇಮೋತ್ಸವ ಜಾತ್ರೋತ್ಸವ ಬ್ರಹ್ಮಕೋಶೋತ್ಸವ ರಥೋತ್ಸವ ಈ ರೀತಿಯ ಕಾರ್ಯಕ್ರಮಗಳು ನಡೀತಾ ಅದರ ಅದರ ಒಟ್ಟಿಗೆ ಸಾರ್ವಜನಿಕವಾಗಿ ಕೃಷ್ಣ ಜನ್ಮಾಷ್ಟಮಿ ನವರಾತ್ರಿ ಸಾರ್ವಜನಿಕ ಗಣೇಶೋತ್ಸವ ಅದೇ ರೀತಿ ಶಾರದಾ ಮಹೋತ್ಸವ ಮತ್ತು ಹುಲಿವೇಷದಂಥ ಈ ರೀತಿಯ ಕಾರ್ಯಕ್ರಮಗಳು ನಡೀತಾ ಇದೆ ಈಗ ನಿನ್ನೆ ಎಲ್ಲ ಮೊನ್ನೆ ಕೃಷ್ಣ ಜನ್ಮಾಷ್ಟಮಿ ನಡೆದಂಥ ಸಂದರ್ಭದಲ್ಲಿ ಬೆಳಗಿನ ಬೆಳಗಿನ ಅವಧಿಯಲ್ಲಿ ದಿನದ ಬೆಳಗ್ಗೆಯಲ್ಲಿ ಸಾಯಂಕಾಲ ಸಾಯಂಕಾಲ ಆರು ಆರೂವರೆ ಗಂಟೆ ಹೊತ್ತಿಗೆ ಬೇರೆ ಬೇರೆ ಕಡೆಗಳಲ್ಲಿ ಸಾರ್ವಜನಿಕವಾಗಿ ಹಿಂದೂ ಧರ್ಮದ ನಮ್ಮ ಏನು ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ಮತ್ತು ಮೊಸರು ಕುಡಿಗೆ ಕಾರ್ಯಕ್ರಮ ನಡೀತಾ ಇತ್ತು ಅವಾಗ ಅಲ್ಲಿ ಪೊಲೀಸ್ ಇಲಾಖೆ ಬಂದು ಸೌಂಡ್ ಸಿಸ್ಟಮನ್ನು ಆ ವೇದಿಕೆಯಿಂದ ಪಡ್ಕೊಂಡು ಹೋಗಿದ್ದಾರೆ ಈ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಸಹಜವಾಗಿ ರಸವಂಜಿ ಇರಬಹುದು ಆರ್ಕೆಸ್ಟ್ರಾ ಇರಬಹುದು ಕೃಷ್ಣ ವೇಷ ಸ್ಪರ್ಧೆ ಭರತನಾಟ್ಯ ಈ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದು ತಮ್ಗೆ ಗೊತ್ತೇ ಇದೆ ಇದರಿಂದ ಅಲ್ಲಿ ಇರುವಂತಹ ಸೌಂಡ್ ಐವತ್ತು ನಲವತ್ತು ಡೆಸಿಬಲ್ ಕಿಂತ ಜಾಸ್ತಿ ಸೌಂಡ್ ಹಾಕಿದ್ದಾರೆ ಅಂತೇಳಿ ಪೊಲೀಸ್ ಇಲಾಖೆ ಸೌಂಡನ್ನು ಸೀಸ್ ಮಾಡುವುದು ಮತ್ತೆ ಆ ಆಯೋಜಕರ ಮೇಲೆ ಮತ್ತು ಸೌಂಡ್ ಸಿಸ್ಟಮ್ನ ಮಾಲಕರ ಮೇಲೆ ಕೇಸ್ ಹಾಕುವಂತ ಕೆಲಸ ಕಾರ್ಯಗಳು ಪ್ರಾರಂಭ ಮಾಡಿದ್ದಾರೆ ಇದು ಒಂದು ಭಾಗ ಆದರೆ ಎರಡನೇ ಭಾಗ ಏನು ಅಂತ ಕೇಳಿದ್ರೆ ರಾತ್ರಿ ಹತ್ತುವರೆ ಗಂಟೆ ನಂತರ ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಮಾಡಬಾರ್ದು ಪೊಲೀಸ್ ಇಲಾಖೆ ಬಂದು ಮೊದಲು ಕುಡಿಕೆಯ ಆ ಏನು ಕಟ್ಟಿದಂತ ಮಡಕೆ ಇದೆ ಕರ ಅಂತ ಹೇಳ್ತೀವಿ ಅದನ್ನು ಹೊಡಿಲಿಕ್ಕೆ ಹೋದಾಗ ಹತ್ತುವರೆ ಹನ್ನೊಂದು ಆಯ್ತು ನಿಲ್ಸಿ ಮರುದಿನ ಮಾಡಿ ಅಂತ ಹೇಳುವ ರೀತಿಯಲ್ಲಿ ಹೇಳ್ತಾರೆ ಈ ಕಡೆ ಇದಕ್ಕೆ ಅವರು ಕೇಳಿದ್ರೆ ಕೋರ್ಟ್ ಆದೇಶ ಸರ್ಕಾರದ ಆದೇಶ ಅಂತ ಹೇಳ್ತಾರೆ ನಮ್ಮ ಸರ್ಕಾರ ಇರುವಾಗ ಕೂಡ ಈ ಕೋರ್ಟ್ ಆದೇಶ ಇತ್ತು ಆವಾಗ ಈ ರೀತಿ ಯಾವುದೇ ತೊಂದರೆಗಳಾಗಿಲ್ಲ ಈಗ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಹಿಂದೂ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಈ ರೀತಿ ತೊಂದರೆ ಆಗ್ತಾ ಇದೆ ಇದಕ್ಕೆ ಸರ್ಕಾರ ಕಾನೂನು ಏನೇ ಇರಬಹುದು ಧಾರ್ಮಿಕ ನಂಬಿಕೆ ನಮ್ಮ ಕಾರ್ಯಕ್ರಮಗಳು ಸರಿಯಾಗಿ ತೊಂದರೆ ಆಗದಾಗಿತ್ತೆ ಇನ್ನು ಮುಂದೆ ಸಾರ್ವಜನಿಕ ಗಣೇಶೋತ್ಸವ ನಡೀಲಿಕ್ಕಿದೆ ನವರಾತ್ರಿ ನಡೀಲಿಕ್ಕಿದೆ ಇದಕ್ಕೆ ಯಾವುದಕ್ಕೂ ತೊಂದರೆ ಆಗದಾಗೆ ನೋಡ್ಕೊಳ್ಬೇಕಾದಂತ ಜವಾಬ್ದಾರಿ ಸರ್ಕಾರದ್ದು ಇದಕ್ಕೆ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷವೇ ನೇರವಾಗಿ ಕಾರಣ ಆಗ್ತದೆ ಹೇಳಿ ಬಯಸ್ತಾ ಇದ್ದಾರೆ ಪಕ್ಷ ಗಿಕ್ಷ ಅಧ್ಯಕ್ಷೆ ಸನ್ಮಾನ್ಯ ಪಕ್ಷ ಪಕ್ಷ ಇಲ್ಲ ಉತ್ತರ ಕೊಡ್ತಾರೆ ಉತ್ತರ ಕೊಡ್ತದೆ ಸರ್ಕಾರ ಭಯ ನಮ್ಮ ಪಕ್ಷಿ ಭಯ ಸರ್ಕಾರ ಪಕ್ಷಿ ಭಯ ಮಾತಾಡಕ್ಕೆ ಜವಾಬ್ದಾರಿ ಲೋಕೆ ಉತ್ತರ ಕೊಡ್ತಾ ಇರೋದು ಸರ್ಕಾರವನ್ನ ನಮ್ಮ ಭಾವನೆಗಳನ್ನ ನಮ್ಮ ಸಂಸ್ಕೃತಿಗಳನ್ನ ಗೌರವಿಸುವಂತ ಕೆಲಸ ಆಗ್ಲಿ ಅವಕಾಶವನ್ನು ಮಾಡಿಕೊಡುವಂತದ್ದಾಗ್ಲಿಂತ ಯಾರು ಅವಕಾಶ ಕೊಡಲ್ಲ ಅಂದರೆ ಯಾರು ಮತ್ತೆ ಉತ್ತರ ಗೊತ್ತಿಲ್ಲ ಗೋಪಾಲ್ ಆಗಲ್ಲ ಈಗ ಪ್ರಶ್ನೆ ಇಲ್ಲಿ ರಾಜಕೀಯವಾಗಿ ಅಧ್ಯಕ್ಷರೇ ನಮ್ ಸರ್ಕಾರ ನನಗೆ ಅಧ್ಯಕ್ಷರೇ ಇದೇ ಸುಪ್ರೀಂ ಕೋರ್ಟ್ ಆದಿದ್ರು ಕೂಡ ರಾಜ್ಯದಲ್ಲಿ ಎಲ್ಲೂ ಈ ರೀತಿಯ ಘಟನೆ ಆಗಿಲ್ಲ ಈಗ ರಾಜ್ಯದ ಬೇರೆ ಯಾವ ಜಿಲ್ಲೆಯಲ್ಲೂ ಈ ಇಲ್ಲ ಕೇವಲ ನಮ್ ಜಿಲ್ಲೆಗೆ ಯಾಕೆ ಈ ಅನ್ಯ ಸನ್ ಪಕ್ಷಾಧಿಕಾರ ಅಧ್ಯಕ್ಷರೇ ರಾಜ್ಯದ ಎಲ್ಲಾ ಕಡೆ ನಿಮ್ಮ ದಕ್ಷಿಣ ಅಲ್ಲ

ಆಯ್ತು ಅಧ್ಯಕ್ಷ ಪ್ರತಿಪಕ್ಷ ಮಾತಾಡ್ತಿದ್ದಾರೆ ಸನ್ಮಾನ್ಯ ಸಂಗಮೇಶ್ ಈಗ ನಾನು ವಿಚಾರ ಅಂತ ಹೇಳಿದ ಒಂದ್ ಸೆಕೆಂಡ್ ಈಗ ಇಲ್ಲಿ ಪರಸ್ಪರ ಚರ್ಚೆ ಆಗುದು ಬೇಡ ನಮ್ಗೆ ಸಮಸ್ಯೆಗೆ ಇವತ್ತು ಪರಿಹಾರ ಸಿಗ್ಬೇಕು ಒಂದು ಕಡೆ ಕಾನೂನು ಇದೆ ಎನ್ನುದಕ್ಕೊಂದು ಸಂಪ್ರದಾಯ ಇದೆ ಈ ದೇಶದಲ್ಲಿ ಕಾನೂನು ತುಂಡು ಮಾಡಬಹುದು ಸಂಪ್ರದಾಯ ತುಂಡು ಮಾಡಲಿಕ್ಕೆ ಬಾಲ ಕಷ್ಟದ ಪರಿಸ್ಥಿತಿ ಇದೆ ಎಲ್ಲ ಧಾರ್ಮಿಕ ಕೇಂದ್ರ ಕೂಡ ರಾತ್ರಿ ಹೊತ್ತೇ ನಡೆಯುವಂಥದ್ದು ಅದು ಎಲ್ಲಾ ಜಾತಿಯಲ್ಲ ಮತ್ತೆ ವರ್ಗದವ್ರದ್ದು ಕೂಡ ಸದನವಾಗಿ ಆದ್ರೆ ಕೆಲವೊಂದು ವಿಚಾರದಿಂದಾಗಿ ಅಧಿಕಾರಿಗಳು ಕಾನೂನು ವ್ಯವಸ್ಥೆ ಅಂತ ಹೇಳಿ ಅದನ್ನು ಸಕಾರಾತ್ಮಕವಾಗಿ ಚಿಂತಿಸಿ ಪರಸ್ಪರ ಚಿಂತಿಸಿ ಏದಕ್ಕೆ ಒಂದು ಪರಿಹಾರ ಕೊಡಬಹುದು ಅಂತ ನಾವು ಚರ್ಚೆ ಮಾಡಿಕೊಂಡು ಪರಸ್ಪರ ಆ ಕಡೆಗೆ ಆರೋಪ ಮಾಡಿ ನಾವು ರಾಜ್ಯಕ್ಕೆ ಇಟ್ಟು ತಂದು ಇದಕ್ಕೆ ಪರಿಹಾರ ಸಿಕ್ಕಲಿಕ್ಕೆ ಸಾಧ್ಯವಿಲ್ಲ ಆದ ಕಾರಣ ಇಲ್ಲಿ ಪಕ್ಷ ರಾಜ್ಯಕ್ಕೆ ಅದೇನು ಕೂಡ ಬೇಡ ನಮ್ಗೆ ಈ ಜನರಿಗೆ ಸಮಸ್ಯೆ ಆಗ್ತಿದೆ ಈ ಸಮಸ್ಯೆಯನ್ನು ಪರಿಹಾರ ಅಂತ ಹೇಳಿ ಕಂಡುಕೊಳ್ಲಿಕ್ಕೆ ಸರ್ಕಾರದ ನಾವು ಸನ್ಮಾನ್ಯ ಅಧ್ಯಕ್ಷರೇನ್ ಒಂದೊಂದು ಜಿಲ್ಲೆಯಲ್ಲಿ ಅವ್ರು ಹೇಳ್ತಾರೆ ನೋಡಿ ಅದನ್ನ ಹೇಳುದೇ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಇದೆ ಅಂತ ಹೇಳುದು ಅದಕ್ಕೆ ಇಲ್ಲಿಯ ಯಾರಿಗೂ ಪ್ರಾಬ್ಲಮ್ ಇಲ್ಲ ಒಂದು ತಾರತಮ್ಯ ಅಂತ ಅದು ಎಲ್ಲರಿಗೂ ಒಂದೇ ರೀತಿ ಇದೆ ಕಾನೂನು ಕಾರಣ ಇದನ್ನು ಯಾವ ರೀತಿ ಅಂತ ನೋಡಿಕೊಳ್ಳಿ ಸನ್ಮಾನ್ಯ ಅಧ್ಯಕ್ಷರೇ ನೀವು ಮಾತಾಡಿರೋದಕ್ಕೆ ನಾನು ಸಹಮತ ಮಾಡ್ತೀನಿ ಕಾನೂನು ಒಂದು ಕಡೆ ಸಂಪ್ರದಾಯ ಒಂದು ಕಡೆ ನಮ್ಮ ಹಳೆ ಮೈಸೂರು ಕಡೆಗಿಂತ ನೀವು ಕರಾವಳಿಯಲ್ಲಿ ನೀವು ಕಾನೂನು ಏನು ಹೇಳ್ತತೆ ಹತ್ತು ಗಂಟೆ ಮೇಲೆ ನೀವು ಏನು ಕಾರ್ಯಕ್ರಮ ಮಾಡಬಾರ್ದು ಅಂತ ಕಾನೂತ ನೀವೇನು ಮಾಡ್ತೀರಾ ಕೋಲಾ ಎಷ್ಟು ಗಂಟೆಗೆ ನಡೆಸ್ತೀರ ನೀವು ಹಾಂ ತಾವು ಅಲ್ಲ ಹಾಂ ತಾವು ಸ್ಪೀಕರ್ ಆಗಿ ಸ್ಪೀಕರ್ ಆಗಿ ತಾವು ಹೋಗಿದ್ದೀರಾ ಹಲವಾರು ಕೋಲಾಗಳಿಗೆ ಹೋಗಿದ್ದೀರಾ ಅದು ಶುರುವಾಗದೆ ರಾತ್ರಿ ಹತ್ತು ಗಂಟೆಗೆ ನಾನು ಒಂದ್ಸರಿ ಹೋಗಿದ್ದೀರ ಅದಕ್ಕೆ ಹೋಗ್ತೀರಾ ಇಲ್ಲಿ ಒಂದು ಸಂಪ್ರದಾಯ ಮಲೆನಾಡು ಭಾಗದಲ್ಲಿ ವಿಶೇಷವಾಗಿ ಮಂಗಳೂರು ಉಡುಪಿ ಈ ಭಾಗದಲ್ಲಿ ಕರಾವಳಿ ಭಾಗದಲ್ಲಿ ಈ ತರದ ಸಂಪ್ರದಾಯ ಬಂದ್ಬಿಟ್ಟಿದೆ ಯಾಕಂದ್ರೆ ಅವತ್ತಿನ ವ್ಯವಸಾಯ ಅವತ್ತಿನ ಪದ್ಧತಿ ಜನಗಳ ಸಮಯ ಇವೆಲ್ಲ ನೋಡಿಕೊಂಡು ದೇವರ ಆರಾಧನೆಯನ್ನ ಮಾಡಿದ್ದಾರೆ ಇವತ್ತು ಗಣೇಶ ಹಬ್ಬ ಬರ್ತಾ ಇದೆ ಬಾಲಗಂಗಾಧರ ಅಂತ ತಿಲಕ್ ಅವರು ಮಾಡಿದಂಥ ಈ ಗಣೇಶ ಹಬ್ಬ ಸ್ವಾತಂತ್ರ್ಯಕ್ಕೋಸ್ಕರ ಮಾಡಿದ್ದು ಸೊ ಈ ಗಣೇಶನ ಹಬ್ಬದಲ್ಲಿ ನಿಮಗೂ ಗೊತ್ತಿದೆ ಹೇಗೆ ರಸ್ತೆ ರಸ್ತೆಗಳಲ್ಲೂ ಮಾಡ್ತಾರೆ ಆ ಸಂದರ್ಭದಲ್ಲಿ ಯಾವುದೇ ಪೊಲೀಸರು ಅತಿಯಾಗಿ ಮಾಡಿದ್ರಲ್ಲ ಮೊನ್ನೆ ಚೆಲುವರಾಯಸ್ವಾಮಿ ಏರಿಯಾದಲ್ಲಿ ಹಂಗೆ ಮಾಡಿದ್ರು ನಮ್ಮನ್ನೇ ಇಟ್ಕೊಂಡು ಹೋಗ್ತು ಗಣೇಶನ ಎತ್ಕೊಂಡೋಗಿ ವ್ಯಾನಲ್ಲಿ ಅಲ್ಲಿ ಹಾಕೊಂಡು ಸ್ಟೇಷನ್ಗೆ ಹಾಕ್ಬಿಟ್ರು ಗಣೇಶನ್ನೇ ಅರೆಸ್ಟ್ ಮಾಡ್ಬಿಟ್ರು ಆ ಪೇಪರ್ ಅಲ್ಲೆಲ್ಲ ಗಣೇಶನ್ಗೆ ಈ ಬಾ ಇದಾಕಿ ಜೈಲ್ ಹಾಕ್ಬಿಟ್ಟು ಹಾಕಿರ್ತಾರೆ ಇವರು ಪತ್ರಿಕೆಯಲ್ಲಿ ಪ್ರಿಂಟ್ ಮಾಡ್ಬಿಟ್ಟು ಇವರು ಏನಾಗ್ತೈತೆ ಅದರಿಂದ ಈ ತರದ ಈ ಸರಿ ಆದ್ರೂ ಈ ತರದ ಯಾವುದೇ ರೀತಿ ಇದರಿಂದ ನೋಡಿ ಗಣೇಶ್ ಹಬ್ಬ ಮಾಡೋರು ಯಾರೋ ಬಿಜೆಪಿಯರು ಅಂತಲ್ಲ ಎಲ್ಲರೂ ಮಾಡ್ತಾರೆ ರಸ್ತೆ ರಸ್ತೆಗಳಲ್ಲಿ ಮಾಡ್ತಾರೆ ಈ ಕೋಲಾ ಮಾಡೋ ಎಲ್ಲರೂ ಮಾಡ್ತಾರೆ ಉರುಸು ಹಾ ಎಲ್ಲರೂ ಉರುಸು ಉರುಸು ಮಾಡೋವಾಗ ನಾನು ನೋಡಿದೀನಿ ನಮ್ಮ ಜೆ ಸಿ ರೋಡಲ್ಲಿ ಉರ್ಸ್ ಮಾಡ್ಕೊಂಡು ದೊಡ್ಡ ಸಂಖ್ಯೆಯಲ್ಲಿ ಬರ್ತಾರೆ ಡಿ ಜೆ ಹಾಕೊಂಡು ಬರ್ತಾರೆ ಇದನ್ನ ಕೆಲವು ಸಂದರ್ಭದಲ್ಲಿ ನಾವು ನೋಡಿದಿರ ಅದಕ್ಕೆ ಈ ಬಾರಿ ತಾವು ಸಭಾಪೀಠದಿಂದ ಹೇಳಿದೀರ ಇನ್ನೊಂದ್ಸರಿ ಹೇಳ್ಬಿಟ್ಟು ರಾಜ್ಯದಲ್ಲಿ ನೈಟ್ ಮಾಸ ಅದಕ್ಕೆ ಸರ್ಕಾರ ಕಿವುಡು ಸ್ವಲ್ಪ ಕಿವುಡು ಸ್ವಲ್ಪ ಕುರುಡು ಅದಕ್ಕೋಸ್ಕರ ಸ್ವಲ್ಪ ಅವ್ರಿಗೆ ಒಂದು ಸ್ವಲ್ಪ ಕನ್ನಡಕ ಹಾಕಿ ಕಾಣತ ಎಲ್ಲ ತೊಂದರೆ ಆಗ್ತದೆ ನೋಡಬೇಡಿ ಚರ್ಚೆ ನಮ್ಮ ಜಿಲ್ಲೆಯಲ್ಲಿ ಮಾಂತ್ರ ಆಗ್ತಾ ಇದೆ ಮೊನ್ನೆ ನಲ್ವತ್ತು ಐವತ್ತು ಡೆಸಿಬಲ್ಕಿಂತ ಜಾಸ್ತಿ ಇರುವಂಥ ಎಲ್ಲಾ ಸ್ಪೀಕರ್ಗಳು ಇವತ್ತು ಸೀದ್ ಮಾಡಿ ಕೇಸ್ ಮಾಡುವಂತ ನೀವು ಹೇಳಿದ್ರೆ ಸಮಸ್ಯೆ ಹೇಳಿದ್ರಲ್ಲ ಈಗ ಜಾಸ್ತಿ ಹೇಳಿದ್ದಾನೆ ಹೇಳ್ಬೇಡಿ ಹೇಳಿದ್ದಲ್ಲ ಸಮಾಧಕ್ಕೆ ಈಗ ಹೇಳಿದ್ದಾನೆ ಹೇಳಬೇಡಿ ಪರಿಹಾರ ಏನಂತ ಹೇಳುವ ನಾವಂದ್ರೆ ಎರಡು ವಿಷಯ ಇರ್ತೆ ಒಂದೇ ಮಿನಿಟ್ ಸರ್ ಒಂದೇ ಮಿನಿಟ್ ಸಮಾಧಿಕ್ಷ ಸೇಮ್ ಈಗ ಅಲ್ಲ ಅಲ್ಲ ಈಗ ನಮ್ಮ ಹಬ್ಬಗಳನ್ನ ಮಾಡುವಂತ ಸಮಯದಲ್ಲಿ ಆಯೋಜನೆ ಮಾಡುವಂತ ಸಮಯದಲ್ಲಿ ಭಾರಿ ಒತ್ತಡ ಇಲ್ಲ ಒಂದು ಮೆಂಟಲ್ ಸ್ಟ್ರೆಸ್ ನಮ್ಗೆಲ್ಲರಿಗ ಹೇಳಿದ್ರೆ ಪೊಲೀಸರು ಒಂದು ಈ ರೀತಿ ಒಂದು ಕಟ್ತಾರೆ ಈ ಲೆಟರ್ ಅಲ್ಲಿ ಹನ್ನೊಂದುವರೆ ಒಳಗೆ ನಿಮ್ಮ ಮೆರವಣಿಗೆ ಹನ್ನೊಂದುವರೆಗೆ ಸಾಧ್ಯನೇ ಇಲ್ಲ ಎರಡು ಗಂಟೆ ಸಮಯದಲ್ಲಿ ಆಗುದಿಲ್ಲ ಸರ್ ಅದು ಕಷ್ಟ ಆಗ್ತದೆ ಒಂದು ಈ

ಅದಕ್ಕೆ ನೀವು ಇದು ಪೊಲೀಸ್ ಸ್ಟೇಷನ್ ಮೀಟಿಂಗ್ ಅನ್ನ ಕರೀತಾರೆ ಎಲ್ಲರನ್ನ ಮತ್ತೊಂದು ನಮ್ಮತ್ತೊಂದು ಹತ್ತು ಸಾವಿರ ಕಾರ್ಮಿಕರು ಈ ಲೈಟ್ ಸೌಂಡ್ಸ್ ಡಿಜೆ ಸಿಸ್ಟಮ್ ಅಲ್ಲಿ ಕೆಲಸ ಮಾಡುವಂತ ಇರ್ತಾರೆ ಅವರೆಲ್ಲರೂ ಸಹ ಸಾಲ ಸೋಲ ಮಾಡಿ ಇದನ್ನೆಲ್ಲ ತಗೊಂಡಿರ್ತಾರೆ ನೀವು ಸಾಯಂಕಾಲ ಬಂದ ನಿಲ್ಸುದು ಈ ಸರ್ ಒಂದ್ ಎರಡ್ ಮೂರು ದಿನ ಆಗ್ತದೆ ಮಾತಾಡಿದ್ರೆ ಡೆಸಿಬಲ್ ಅಷ್ಟಿದೆ ಡೆಸಿಬಲ್ ಇಷ್ಟಿದೆ ಇವ್ರು ಮೆಷಿನ್ ಅನ್ನು ತಂದು ಡೆಸಿಬಲ್ ಅನ್ನ ಚೆಕ್ ಮಾಡುದಿಲ್ಲ ಆನ್ ಟಾಪ್ ಆಫ್ ದಾಟ್ ಈಗ ಬಂದ್ರು ನಿಲ್ಸ್ತಾ ಇದ್ದಾರೆ ನಾವು ಸೀಸ್ ಮಾಡಿಕೊಂಡು ಇದಕ್ಕೆ ಪೊಲೀಸ್ ಸ್ಟೇಷನ್ ಹೋಗಿ ಇಟ್ಟುಬಿಡ್ತಾರೆ ನಮ್ಗೆ ಇಲ್ಲಿ ಒಂದು ಒತ್ತಡ ಸಹ ಹಬ್ಬದ ಒಂದು ವಾತಾವರಣದ ಬದಲಾಗಿ ನಾವು ಸ್ಟ್ರೆಸ್ ಒಂದು ಸ್ಟ್ರೆಸ್ ಅಲ್ಲಿ ಒಂದು ಮೆಂಟಲ್ ಟೆನ್ಷನ್ ಅಲ್ಲೇ ನಾವು ಹಬ್ಬ ಪರಿಸ್ಥಿತಿಯನ್ನ ಸೇರ್ಪಡೆ ಏನಂತಂದ್ರೆ ಒಂದೇ ನಿಮಿಷ ಒಂದೇ ಈ ವಿಷಯ ಅಲ್ಲ ಈ ವಿಷಯ ಅಲ್ಲ ಈ ವಿಷಯ ಅಲ್ಲ ಅಂತ ಹೇಳ್ತಾ ಇದ್ದೀನಿ ಮಾನ್ಯ ಅಧ್ಯಕ್ಷರೇ ಶಿಕ್ಷಣ ಇಲಾಖೆನಲ್ಲಿ ಈ ಗಣಪತಿ ವಿಷಯ ಗಣಪತಿ ಏನು ಕೂರಿಸ್ತಾ ಇದೀವಿ ಪ್ರತಿಷ್ಠಾಪನೆ ಮಾಡ್ತೀವಿ ಶಿಕ್ಷಣ ಇಲಾಖೆದೊಂದು ಸುತ್ತೋಲೆ ಬಂದಿದೆ ಯಾವುದೇ ಸರ್ಕಾರಿ ಶಾಲೆಗಳಲ್ಲಿ ಬೇರೆ ಯಾವುದೇ ಚಟುವಟಿಕೆಗಳನ್ನ ಮಾಡಲಿಕ್ಕಿಲ್ಲ ಅಂತ ನಮ್ಮ ಎಲ್ಲ ಗ್ರಾಮಗಳಲ್ಲಿ ಸರ್ಕಾರಿ ಶಾಲೆಗಳ ಆವರಣದಲ್ಲೇ ಗಣಪತಿ ಇಡೋದು ನಾವು ಈಗ ಗಣಪತಿ ಇಡ್ಲಿಕ್ಕೆ ನಿಮ್ಮ ಬಿಇಒ ಅನುಮತಿ ಕೊಡ್ತಾ ಇಲ್ಲ ಸರ್ಕಾರಿ ಶಾಲೆಗಳ ಆವರಣದಲ್ಲಿ ನಿಮ್ ಸುತ್ತೋಲೆ ಹಂಗಿದೆ ದಯಮಾಡಿದಿಕ್ಕೆ ಒಂದ್ ಸ್ವಲ್ಪ ರಿಲೀಕ್ಸ್ ರಿಲ್ಯಾಕ್ಸ್ ಮಾಡಿ ಗಣೇಶೋತ್ಸವಕ್ಕೆ ಅವಕಾಶ ಕೊಡಿ ಕೊಡ್ತಾ ಇಲ್ಲ ಅದನ್ನ ಆದೇಶ ಮಾಡಿ ಅಧಿವೇಶನದ ಮುಖಾಂತರ ಇಲ್ಲಾಂದ್ರೆ ಯಾವುದೇ ಸರ್ಕಾರಿ ಶಾಲೆಗಳ ಆವರಣದಲ್ಲಿ ಗಣೇಶ ಇಡ್ಲಿಕ್ಕೆ ಆಗಲ್ಲ ರೀ ಕಳಿಸ್ಕೊಡ್ತೀವಿ ಶಾಲಾ ಸಮಿತಿ ಅಧ್ಯಕ್ಷರಿಗೆ ತೀರ್ಮಾನ ಅವಕಾಶ ಇದೆ ಅಧ್ಯಕ್ಷರೇ ಅಧ್ಯಕ್ಷರೇ ದಕ್ಷಿಣ ಕನ್ನಡ ಜಿಲ್ಲೆಯ ಅಷ್ಟಮಿ ಗಣೇಶೋತ್ಸವ ಅಧ್ಯಕ್ಷರೇ ನಮ್ಮ ಕುಡ್ಲದ ದಸರಾ

ಸನ್ಮಾನ್ಯ ಅಧ್ಯಕ್ಷ ಉತ್ತರ ಬರ್ಲಿ ಉತ್ತರ ಸುಮ್ಮನೆ ರಾಜಕೀಯ ಮಾಧ್ಯಮ ನನಗೆ ತಿಳಿದ ರೀತಿಯಲ್ಲಿ ಒಂದು ನಿಮಿಷ ಇರ್ತಾರೆ ಚರ್ಚೆ ಮಾಡಬೇಕು ಗಣಪತಿ ನಿಮಿಷ ನಿಮಿಷ ಗೃಹ ಸಚಿವರು ಅಲ್ಲಿಯ ಪೊಲೀಸ್ ಇಲಾಖೆ ಮತ್ತು ಗಳಿಗೆ ನಿರ್ದೇಶನವನ್ನು ಸರ್ಕಾರ ಕೊಡಬೇಕು ಇಲ್ಲ ಅಂದ್ರೆ ನನಗೆ ತಿಳಿದಂತೆ ಇದೇ ಸದನದಲ್ಲಿ ಯಾವ ನಮ್ಮ ಬಿಜೆಪಿಯ ಸದಸ್ಯರು ಪ್ರಶ್ನೆಯನ್ನು ಎತ್ತಿದಾರೋ ನನಗೆ ಗೊತ್ತಿದ್ದಂತೆ ಆಜಾನ್ ವಿಚಾರದಲ್ಲಿ ಹನ್ನೊಂದು ಗಂಟೆ ನಂತರ ಇದನ್ನ ಶಬ್ದ ಬಳಕೆಯನ್ನು ನಿಷೇಧ ಮಾಡಬೇಕು ಅನ್ನೋ ಪ್ರಶ್ನೆ ಇದ್ದವ್ರು ಇವರೇ ಓಕೆ ಬೆಳಗ್ಗೆ ಐದು ಗಂಟೆಗೂ ಮಾಡೋದು ತಪ್ಪು ಅಂತ ಪ್ರಶ್ನೆ ನಿಲ್ಸಿದ್ದೀರಾ ನೀವು ಒಂದ್ ನಿಮಿಷ ಕೆಲವೊಂದು ಕಡೆ ಈ ವಿಚಾರಗಳಲ್ಲಿ ಧಾರ್ಮಿಕ ಆಚರಣೆಗಳಿಗೆ ನಿರ್ದಿಷ್ಟವಾಗಿ ಕಾನೂನನ್ನ ಜಾರಿ ಕೊಡ್ತಾ ಇರತಕ್ಕಂಥದ್ದು ನಾವು ನೋಡಿದೀವಿ ಕೆಲವೊಂದು ಕಡೆ ನಡೀತಾ ಇಲ್ಲ ಆದರೆ ಈ ದೇಶದ ಕಾನೂನನ್ನ ಪಾಲಿಸ್ತಕ್ಕಂಥ ಈ ಸದನ ಕಾನೂನು ಬಾಹಿರವಾದಂತಹ ವಿಷಯವನ್ನು ಚರ್ಚೆ ಮಾಡೋದೇ ಮೊದಲನೇ ತಪ್ಪು

ಮಾತಾ ಈ ದೇಶದಲ್ಲಿ ಒಂದೇ ಕಾನೂನು ಈ ಚರ್ಚೆ ಈ ಅವ್ರ ಮಾತನ್ನ ನಾವು ಒಪ್ಪೀವಿ ಸಂಪೂರ್ಣವಾಗಿ ಅವ್ರು ಹೇಳುವಂತ ಸಂಪೂರ್ಣವಾಗಿ ಕಾನೂನ ಪರಿಪಾಲನೆ ಮಾಡ್ಲಿಕ್ಕೆ ನಡೀತೀವಿ ಏನೇನು

ಆಯ್ತು ಈಗ ಗೌರವಿಸುವಂತ ಸರ್ಕಾರವನ್ನ ನಾವು ಸಂಪೂರ್ಣವಾಗಿ ಆಯ್ತು ಚೆಚ್ಚಗೆ ಮಾಡ್ತರೋಕೆ ನರೇಂದ್ರ ಸ್ವಾಮಿ ಅವರು ಈಗ 1 ಸೆಕೆಂಡ್ ನಾನು ಸ್ವಾಮಿ ಅವರು 1 ಸೆಕೆಂಡ್ ಯದನ કોણ ರೆಡಿ ಅವರು ಸಭಾಧ್ಯಕ್ಷರೇ ನಾವು ಆಮಂತ್ರಿಯ ಕಾನೂನನ್ನು ಗೌರವಿಸುವಂತ ನರೇಂದ್ರ ಸ್ವಾಮಿ ಅವರು ಅವರು ಮಳವಳಿ ಕ್ಷೇತ್ರದಲ್ಲಿ ಇದನ್ನು ಮಾತಾಡ್ಲಿ

ಸಂಗಮೇಶ್ ಕೂತ್ಕೊಳ್ಳಿ ಸಂಗಮೇಶ್ ಅವ್ರೆ ಈಗ ಸುರೇಶ್ ಕುಮಾರ್ ಅವ್ರೆ ಈಗ ಚರ್ಚೆ ಬೇಡ ನಾಯಕ ಸ್ವಾಮಿ ಅವರು ಕೆಲವೊಂದು ಕಾನೂನುಗಳನ್ನು ಇವತ್ತು ವಿಚಾರ ಆಗ ಎಲ್ಲ ಕೂಡ ಮೇಲೆ ಕಂಪ್ಲೀಟ್ ಆಗಿ ನಿಂತಿತ್ತು ಆದ ನಾನು ಈಗಾಗಲೇ ಹೇಳಿದಾಗೆ ಒಂದು ಕಡೆ ಕಾನೂನು ಇದೆ ಇನ್ನೊಂದು ಕಡೆ ಸಂಪ್ರದಾಯ ಇದೆ ಇದರ ಎರಡರ ಮಧ್ಯೆ ನಾವು ಪರಿಹಾರ ಕಂಡುಕೊಳ್ಲಿಕ್ಕೆ ನಾವು ಮಾಡುವ ಪರಸ್ಪರ ಒಬ್ಬರೊಬ್ಬರನ್ನು ಆರೋಪ ಮಾಡೋದು ವಿಚಾರ ಅಲ್ಲ ಅವತ್ತೊಂದು ಕಾನೂನು ಮಾಡದ ಕಾರಣ ಇವತ್ತು ಎಲ್ಲರಿಗೂ ಕೂಡ ಸಮಸ್ಯೆ ಆಗುವಂಥ ವಿಚಾರ ಕೂಡ ಆಗಿದೆ ಎಲ್ಲರಿಗೂ ಕೆಲವೊಂದು ಕಡೆ ಅನುಷ್ಠಾನ ಆಗ್ತದೆ ಕೆಲವು ಕಡೆ ಅನುಷ್ಠಾನ ಆಗ್ತಾ ಇಲ್ಲ ಒಂದೊಂದು ಅಧಿಕಾರಿಗಳು ಬಂದು ಅವರಿಗೆ ಬೇಕಾದ ರೀತಿ ಮಾಡಿಕೊಂಡು ಹೋಗ್ತಾರೆ ಅದಕ್ಕೆ ಸರ್ಕಾರ ಏನು ತೀರ್ಮಾನ ತೆಗೆದ್ರೆ ನೋಡಬೇಕೀಗ ಸರ್ಕ ತಾವ ಹೇಳಿ ನನಗೆ ಭಾವನೆಗಳು ಕಾನೂನು ನೀವು ಹೇಳದಂತ ರೀತಿಯಲ್ಲಿ ಕೆಲವೊಮ್ಮೆ ಕಾನೂನನ್ನ ಅನುಸರಿಸೋ ಟೈಮ್ನಲ್ಲಿ ಭಾವನೆಗೂ ತೊಂದರೆ ಆಗದಂಗೆ ಮಾಡ್ಕೊಳ್ಳಿ ಅನ್ನೋದು ಓಕೆ ಆದರೆ ದುರಂತ ಏನಂದರೆ ಅಪೋಸಿಷನ್ ಲೀಡ್ರು ಇವರು ಉಪಮುಖ್ಯಮಂತ್ರಿ ಆಗಿದ್ದವರು ನಮ್ಮ ಸ್ನೇಹಿತರು ಕಾನೂನನ್ನು ಬಿಟ್ಟು ನಮ್ಮ ನರೇಂದ್ರ ಸ್ವಾಮಿಯವ್ರು ಹೇಳ್ದಂಗೆ ಚರ್ಚೆ ಅದನ್ನು ನೀವು ಹೇಳಿದ ರೀತಿನಲ್ಲಿ ಹೇಳಬೇಕೇ ವಿನ ಅವ್ರು ಹೇಳ್ತಾರೆ ಈ ಕಾಂಗ್ರೆಸ್ನವ್ರು ಬಂದ್ ಮಾಡಿದ್ದಾರೆ ನಮ್ಮ ಸರ್ಕ ನಿಮ್ಮ ಸರ್ಕಾರನು ಕಾನೂನು ಪಾಲನೆ ಮಾಡಬೇಕು ನಮ್ಮ ಸರ್ಕಾರನು ಪಾಲನೆ ಮಾಡಬೇಕು ಕೇಂದ್ರ ಸರ್ಕಾರನು ಕೇಂದ್ರ ಸರ್ಕಾರದಲ್ಲಿ ರೂಳೆ ತಂದುಬಿಡ್ಲಿ ಯಾವ ಟ್ವೆಂಟಿ ಫೋರ್ ಅವರ್ಸ್ ನೋ ರಿಸ್ಟ್ರಿಕ್ಷನ್ ಹೇಳಿ ಕೇಂದ್ರ ಸರ್ಕಾರ ಸುಪ್ರೀಂ ಸುಪ್ರೀಂ ಕೋರ್ಟ್ಗೆ ನಮ್ ಸರ್ಕಾರ ರಾಜ್ಯ ಸರ್ಕಾರ ಇರುವಾಗ ಈ ನಿರ್ಬಂಧನೆ ರಾಜ್ಯ ಸರ್ಕಾರ ಸರ್ಕಾರ ಅವ್ರು ಉತ್ತರ ಕೊಡ್ಲಿ ಚಟು ಸೇ ಉತ್ತರ ಕೊಡ್ಲೇ ಉತ್ತರ ಕೊಡ್ಲಿ ಗೆರೆಲ್ಲಾ ನಿಂತಿದ್ರೆ ಉತ್ತರ ಕೊಳ್ಸಿದ್ತೋದೆ ಅವರು ನೀ ಉತ್ತರ ಕೊರೋ ಮುಂಚೆ ಮಾತಾಡ್ತೀರಿ ಉತ್ತರ ಕಂಪ್ಲೀಟ್ ಆಗಲಿ ಹಾಗಾದ್ರೆ ಮಂತ್ರಿಗಳು ಉತ್ತರ ಕೊಡುವ ಮುಂಚೆ ನೀವು ಯಾರು ಎದ್ದು ಮಾತಾಡಬೇಡಿ ಯಾಕೆ ಅಂತ ಹಾಗೆ ಮಂತ್ರಿಗಳೇನು ಹೇಳಲಿಕ್ಕೆ ಇಲ್ವಾ ಎಲ್ಲ ನಿಮ್ಗೆ ಬೇಕ ಹಾಗೆ ಅವ್ರು ಹೇಳ್ಬೇಕಾ ಕಾನೂನು ಏನು ಸಂಪಪಕ್ಷಕ್ಕೆ ಕೂತ್ಕೋ ನೀ ರಾಜೇಶ್ ಪ್ರತಿಪಕ್ಷ ಕೂತ್ಕೋ ನೀನು ಕೂಡ ಮಾತಾಡಬಹುದು ಎಲ್ಲ ವಿಚಾರ ಹೇಳಬಹುದು ಸರ್ಕಾರ ಉತ್ತರ ಕೊಡುವಾಗ ಅದಕ್ಕೆ ಒಂದು ಸಿಸ್ಟಮ್ಯಾಟಿಕ್ ಉತ್ತರ ಕೊಡಬೇಕಾಗುತ್ತೆ ಅವ್ರು ಎದ್ದು ಕೆಲವೊಂದು ಶಬ್ದ ವಿಚಾರ ಶಬ್ದ ಮಾತಾಡೋ ಸಂದರ್ಭದಲ್ಲಿ ನೀವು ಆಗಾಗ ಎದ್ದು ಮಾತಾಡಿದ್ರೆ ಇದೇ ಪರಿಹಾರ ಸಿಕ್ಕಲಿಕ್ಕೆ ಸಾಧ್ಯ ಉಂಟಾ ಆದ ಕಾರಣ ಕಂಪ್ಲೀಟ್ ಆಗಿ ಉತ್ತರ ಬರಲಿ ಏನದ ಕಂಡು ಕಂಡಿಬಹುದು ಅಥವಾ ಮುಖ್ಯವಾಗಿ ಚರ್ಚೆ ಮಾಡಿಕೊಂಡು ಗೃಹ ಸಚಿವರು ಚರ್ಚೆ ಮಾಡಿ ಅನ್ನೋದು ಮಾಡ್ಬೋದು ಅವರು ಇದೆ ಆದಾಗ ನೀವು ಸಪೋರ್ಟ್ ಕೊಟ್ಟು ಮಾಡಬೇಕು ಅವರು ಇಲ್ಲಿ ಗೊಂದಲ ಆಗಿ ಅವ್ರು ಆ ಕಡೆ ಹೋಗುದು ನೀವು ಈ ಕಡೆ ಹೋಗುದು ಜನರಲ್ಲಿ ಕಷ್ಟದ ಸಿಲುಕುದಾಗಿ ಏನು ಪ್ರಯೋಜನ ಸಮಾಧಾನ ನೀಡಿ ಮೆಲ್ಲ ತಿಂದರೆ ಮುಲ್ಲು ತಿನ್ಬೋದು ಗಡ್ಬಿಡಿ ಮಾಡಿದರೆ ನಿಮಗೆ ಮಾಂಸ ತಿನ್ಲಿಕ್ಕೆ ಆಗುದಿಲ್ಲ ಸಮಾಧಾನ ಎಲ್ಲರೂ ಕೂಡ ಅಧ್ಯಕ್ಷರೇ ತಾವು ಸಜೆಸ್ಟ್ ಮಾಡಿದ್ದು ಸೂಕ್ತವಾದಂಥ ರೀತಿಯಲ್ಲಿ ಸೌ ಸಜೆಸ್ಟ್ ಮಾಡಿದ್ರಿ ನಮ್ಮ ಕಾಮತ್ ಇರ್ಬೋದು ನಾವು ಮಾತಾಡ್ತಿದ್ದಂಗೆ ಜಗಳಿಗೆ ಬೀಳ್ತೀವಿ ಅಂದ್ರೆ ನಾವು ಏನು ಉತ್ತರ ಕೊಡಬೇಕು ಗೊತ್ತಾಗಲ್ಲ ಮತ್ತು ಅವ್ರು ಮಾತಾಡಿದ ರೀತಿಗಳನ್ನ ನನಗೆ ಅರ್ಥನೇ ಆಗ್ತಾ ಇಲ್ಲ ಕಾಮತ್ತು ಯಾವ ರೀತಿ ಅವ್ರು ಪ್ರೆಸೆಂಟ್ ಮಾಡಿದ್ರು ಆ ಸಮಸ್ಯೆ ಅನ್ನೋದನ್ನ ನಾನು ಮತ್ತೆ ರಿಪೀಟ್ ಮತ್ತೆ ಹೇಳ್ತೀರಾ ಮುಂದೆ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಬ್ಲೇಮ್ ಮಾಡೋದು ನಿಮ್ ಸರ್ಕಾರ ಬಂದ ಮೇಲೆ ಇದೆಲ್ಲ ಆಗಿದೆ ಅನ್ನೋದು ಸರ್ಕಾರ ಕಾನೂನು ಹತ್ತು ಗಂಟೆ ಮೇಲೆ ಚುನಾವಣೆ ಆಯೋ ಚುನಾವಣೆ ಕ್ಯಾಂಪೇನ್ ಮಾಡಬಾರ್ದು ಅಂತ ಆಯೋಗ ಇರೋದು ಯಾವುದೇ ಸಭೆ ಸಮಾರಂಭ ಹತ್ತು ಗಂಟೆ ಮೇಲೆ ಮಾಡಬಾರದು ಅಂತ ಇರ್ತಕ್ಕಂಥದ್ದು ಮತ್ತು ಸೌಂಡ್ ಅನ್ನು ಸಹ ನಿಷೇಧ ಮಾಡಿರ್ತಕ್ಕಂಥದ್ದು ಇವೆಲ್ಲವೂ ಇದೆ ಇದ್ರ ಮಧ್ಯದಲ್ಲೂ ಸಹ ಕೆಲವೊಮ್ಮೆ ಕೆಲವು ತಾಲೂಕಿನಲ್ಲಿ ಸಾಂಪ್ರದಾಯಿಕವಾದಂತ ನಡೀತಕ್ಕಂಥ ವಿಚಾರಗಳು ನಡೀತಾ ಇದ್ದಾವೆ ಅದು ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಎಲ್ಲ ಆಗಲ್ಲ ಅಲ್ಲಿ ಮಾತ್ರ ಅದಕ್ಕೆ ಕಾನೂನು ರೀತಿಯಲ್ಲಿ ಕೊಡಲಿಕ್ಕೆ ಅವಕಾಶ ಇಲ್ಲದೆ ಇದ್ರು ಸ್ವಲ್ಪ ಮಾಡಲಿಕ್ಕೆ ಅವಕಾಶಗಳು ಹೋಗಿರ್ತಾರೆ ಬಟ್ ಆದರೆ ಎಲ್ಲರೂ ಒಂದ್ ಕಡೆ ಘರ್ಷಣೆ ಆಗುತ್ತೆ ಅಥವಾ ಕಾನೂನಿನಲ್ಲಿ ಅಡಚಣೆ ಆಗುತ್ತೆ ಅಥವಾ ಲ್ಯಾಂಡ್ ಆರ್ಡ್ರ್ ಪ್ರಾಬ್ಲಮ್ ಆಗುತ್ತೆ ಎಂದು ಪೊಲೀಸ್ ಇಲಾಖೆಯವರು ಕ್ರಮ ಜರುಗಿಸಲೇಬೇಕಾಗುತ್ತೆ ಇಲ್ಲದೆ ಇದ್ರೆ ನಾಳೆ ಅವರೇ ಜವಾಬ್ದಾರಿ ಆಗ್ತಾರೆ ಅದಕ್ಕೋಸ್ಕರ ಆದರೆ ಮಾನ್ಯ ಗೃಹ ಸಚಿವರು ಇಲ್ಲಿಲ್ಲ ಶಿಕ್ಷಣ ಸಚಿವರು ಇಲ್ಲ ನಮ್ಮ ಸುನಿಲ್ ಅವರು ಒಂದು ಡೈರೆಕ್ಷನ್ ಬಂದಿದೆ ಶಿಕ್ಷಣ ಇಲಾಖೆಯಿಂದ ಅಂತಾರೆ ಇಬ್ಬರತ್ರನೂ ಮಾತಾಡಿ ಸ್ವ ಸಾಂಪ್ರದಾಯಿಕೂ ತೊಂದರೆ ಆಗದಂಗೆ ಕಾನೂನಿಗೂ ಸಹ ಯಾವುದನ್ನು ಅಡಚಣೆ ಆಗದಂಗೆ ಮಾಡ್ಕೊಂಡು ಹೋಗ್ತಕ್ಕಂಥದಕ್ಕೆ ಸರ್ಕಾರ ಮಾಡ್ತೀವಿ ಬಟ್ ಆದರೆ ನೀವು ಈ ಥರದ ನಿಲುವಿಗೆ ಬರ್ತಕ್ಕಂಥ ಸೂಕ್ತ ಅಲ್ಲ ಸೊ ನಮ್ಮ ಅಪೋಸಿಷನ್ ಲೀಡ್ರ್ ಹೇಳಿದ್ರು ಸುನಿಲ್ ಹೇಳಿದ್ರು ಅಧ್ಯಕ್ಷರು ಹೇಳಿದ್ರು ಸರಿ ನಮ್ಮ ಅಶ್ವಥ್ ನಾರಾಯಣ ಅವ್ರು ಬಿಡಿ ನಾನು ಇನ್ ಮಾತಾಡೋಲ್ಲ ಅಂತ ಹೇಳ್ಬಿಟ್ಟಿದ್ರಿ ಅವ್ರಿಗೆ ಕೂಗಾಡದೆ ಒಂದು ಪ್ರವೃತ್ತಿ ಅಂತ ಮಾಡೋರಿಗೆ ನಾವೇನು ಹೇಳಲಿಕ್ಕೆ ಆಗಲ್ಲ ಒಬ್ರು ಡಿ ಸಿ ಎಂ ಆಗಿ ಕೆಲಸ ಮಾಡ್ದಂತವ್ರು ಈ ರೀತಿ ಕೂಗಾಡ್ತಾರೆ ನಾನೇನು ಉತ್ತರ ಹೇಳಿ ನಾವು ಹೋಗಿ ಮಾತಾಡೋಲ್ಲ ಬಿಡಿ ಬ್ರದರ್ ನೀವು ಮೇಲೆ ಮುಗಿದೋಯ್ತು ಅವರು ಸ್ಪೆಷಲ್ ಅಂತ ಕನ್ಸಿಡರ್ ಮಾಡೋಣ ಅವ್ರು ಏನ್ ಬೇಕಾದ್ರೂ ಕೂಗಾಡ್ಲಿ ನಾವು ಸಹ ನಿಮ್ ಜೊತೆ ಕೋಆರ್ಡಿನೇಟ್ ಮಾಡ್ತೀವಿ ಈಗ ಸಭೆ ಮುಂದೆ ಪತ್ರಗಳು